ಈ ಲೋಕದಲ್ಲಿ ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಇನ್ನೊಂದು ಲೋಕವೂ ಇದೆ. ಅದೇ ಜಿನ್ಗಳ ಲೋಕ. ಅಲ್ಲಾಹನಿಂದ ಸೃಷ್ಟಿಯಾದ ಈ ಅದ್ಭುತ ಜೀವಿಗಳ ಬಗ್ಗೆ ಕುರ್ಆನ್ ಮತ್ತು ಪೈಗಂಬರರ ವಚನಗಳು ಏನು ಹೇಳುತ್ತವೆ? ಅವು ನಮ್ಮ ಜೀವನವನ್ನು ಹೇಗೆ ಪ್ರಭಾವಿಸುತ್ತವೆ? ಮನುಷ್ಯರಂತೆಯೇ ಜಿನ್ಗಳನ್ನು ಅಲ್ಲಾಹನು ಒಂದು ವಿಶೇಷ ಉದ್ದೇಶಕ್ಕಾಗಿ ಸೃಷ್ಟಿಸಿದ್ದಾನೆ. ಆದರೆ ಅವುಗಳ ಸೃಷ್ಟಿಯಲ್ಲಿ ಒಂದು ವ್ಯತ್ಯಾಸವಿದೆ. ಮನುಷ್ಯರು ಮಣ್ಣಿನಿಂದ ಮತ್ತು ಜಿನ್ಗಳು ಬೆಂಕಿಯಿಂದ ಸೃಷ್ಟಿಯಾಗಿದ್ದಾರೆ. ಕುರ್ಆನ್ನಲ್ಲಿ ಜಿನ್ಗಳ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಆದ್ದರಿಂದ ಇದನ್ನು ನಂಬದಿರುವುದು ಅಥವಾ ನಿರಾಕರಿಸುವುದು ಎಂದಿಗೂ ಸರಿಯಲ್ಲ. ಪ್ರತಿಯೊಬ್ಬ ಮನುಷ್ಯನೊಂದಿಗೆ ಒಂದು ಜಿನ್ ಅಂದರೆ ಖರೀನ್ ಯಾವಾಗಲೂ ಇರುತ್ತದೆ. ಪೈಗಂಬರ ಹದೀಸ್ಗಳು ಇದನ್ನು ದೃಢೀಕರಿಸುತ್ತವೆ. ಈ ಖರೀನ್ ನಮ್ಮನ್ನು ಕೆಡುಕಿನತ್ತ ಮತ್ತು ತಪ್ಪು ಮಾರ್ಗಗಳತ್ತ ಸೆಳೆಯಲು ಪ್ರಯತ್ನಿಸುತ್ತದೆ. ಕೆಲವೊಮ್ಮೆ ಶೈತಾನ್ಗಳು ಹಗಲಿರುಳು ಭೇದವಿಲ್ಲದೆ ನಮ್ಮನ್ನು ಕೆಟ್ಟ ಆಲೋಚನೆಗಳಿಗೆ ಪ್ರೇರೇಪಿಸಿ ದಾರಿತಪ್ಪಿಸಲು ಯತ್ನಿಸುತ್ತವೆ. ಇದು ನಮ್ಮ ಮನಸ್ಸನ್ನು ನಾಸ್ತಿಕತೆ ಅಥವಾ ತಪ್ಪುಗಳತ್ತ ಹೆಚ್ಚು ಆಕರ್ಷಿಸುತ್ತದೆ. ಜಿನ್ಗಳ ಜೀವನವು ನಮ್ಮದೇ ರೀತಿಯಾಗಿದೆ. ಮಹಾನ್ ಖತಾದ ರಜಿಯಲ್ಲಾಹು ಅನ್ಹು ಹೇಳಿದ್ದಾರೆ, ಮನುಷ್ಯರು ಸಂತಾನೋತ್ಪತ್ತಿ ಮಾಡುವಂತೆ ಜಿನ್ಗಳು ತಮ್ಮ ರೀತಿಯಲ್ಲಿ ಸಂಗಾತಿಗಳೊಂದಿಗೆ ಸಂಬಂಧ ಹೊಂದುತ್ತವೆ. ಅವರಲ್ಲಿ ಮುಸ್ಲಿಮರು ಮತ್ತು ಕಾಫಿರ್ಗಳು ಇದ್ದಾರೆ. ಅಲ್ಲಾಹನಿಗೆ ಭಯಪಡುವವರು ಮತ್ತು ಆತನ ಆಜ್ಞೆಗಳಿಗೆ ವಿರುದ್ಧವಾಗಿ ನಡೆಯುವವರು ಇದ್ದಾರೆ. ಪೈಗಂಬರರು ಜಿನ್ಗಳಿಗೆ ದೀನ್ನ ಸಂದೇಶವನ್ನು ತಲುಪಿಸಿದ ಇತಿಹಾಸ ನಮಗೆ ತಿಳಿದಿದೆ. ಅಂದರೆ ಮನುಷ್ಯರಂತೆ ಜಿನ್ಗಳು ದೀನ್ನಂತೆ ಜೀವನ ನಡೆಸಬೇಕು. ಆದರೆ ಜಿನ್ಗಳಲ್ಲಿ ಕೆಲವು ದುಷ್ಟರು ಮನುಷ್ಯರಿಗೆ ತೊಂದರೆ ಕೊಡುತ್ತಾರೆ. ಕೆಲವರು ಭಯವನ್ನುಂಟು ಮಾಡುವ ಶಬ್ದಗಳನ್ನು ಉಂಟುಮಾಡುತ್ತಾರೆ, ಕೆಲವರು ಕಲ್ಲುಗಳನ್ನು ಎಸೆಯುತ್ತಾರೆ ಅಥವಾ ಬೇರೆ ರೀತಿಯಲ್ಲಿ ಕಿರಿಕಿರಿ ಮಾಡುತ್ತಾರೆ. ಆದರೆ ಪೂರ್ಣ ಈಮಾನ್ನೊಂದಿಗೆ ಕುರ್ಆನ್ನ ಆಯತ್ಗಳನ್ನು ಓದಿದರೆ ಈ ತೊಂದರೆಗಳಿಂದ ರಕ್ಷಣೆ ಸಿಗುತ್ತದೆ. ಇನ್ನೊಂದು ಗಂಭೀರ ವಿಷಯ, ಗಂಡ ಹೆಂಡತಿಯರು ಸಂಬಂಧ ಹೊಂದುವ ಸಮಯದಲ್ಲಿ ಜಿನ್ಗಳು ಮಧ್ಯಪ್ರವೇಶಿಸಬಹುದು. ಒಬ್ಬ ವ್ಯಕ್ತಿ ಇಬ್ನ್ ಅಬ್ಬಾಸ್ ರಜಿಯಲ್ಲಾಹು ಅನ್ಹು ಅವರ ಬಳಿ ಕೇಳಿದ, ಬೆಳಿಗ್ಗೆ ಎದ್ದಾಗ ನನ್ನ ಹೆಂಡತಿಯ ದೇಹದಲ್ಲಿ ಬೆಂಕಿಯ ಗುರುತು ಕಂಡೆ. ಅವರು ಹೇಳಿದರು, ಅದು ಒಂದು ಜಿನ್ ನಿನ್ನ ಹೆಂಡತಿಯೊಂದಿಗೆ ಸಂಬಂಧ ಹೊಂದಿದ್ದು. ಸುಬ್ಹಾನಲ್ಲಾ. ಮುಜಾಹಿದ್ ರಜಿಯಲ್ಲಾಹು ಅನ್ಹು ಸ್ಪಷ್ಟಪಡಿಸುತ್ತಾರೆ, ಬಿಸ್ಮಿಯನ್ನು ಉಚ್ಚರಿಸದೆ ಹೆಂಡತಿಯೊಂದಿಗೆ ಸಂಬಂಧ ಹೊಂದಿದರೆ ಜಿನ್ಗಳು ಅದರಲ್ಲಿ ತೊಡಗಿಕೊಳ್ಳುತ್ತವೆ. ಪೈಗಂಬರರ ಹದೀಸ್ಗಳು ಇದನ್ನು ದೃಢೀಕರಿಸುತ್ತವೆ. ಆದ್ದರಿಂದ ಈ ಸಂದರ್ಭಗಳಲ್ಲಿ ಅಲ್ಲಾಹನ ರಕ್ಷಣೆಯನ್ನು ಕೋರಿಕೊಳ್ಳುವುದು ಅತ್ಯಗತ್ಯ. ಎಲ್ಲ ವಿಷಯಗಳಲ್ಲೂ ನಾವು ಅಲ್ಲಾಹನನ್ನು ಸ್ಮರಿಸಬೇಕು. ಆತನ ಆಜ್ಞೆಗಳನ್ನು ಪಾಲಿಸಿ ಶೈತಾನಿಕ ಶಕ್ತಿಗಳಿಂದ ರಕ್ಷಣೆ ಪಡೆಯಬೇಕು. ಅಲ್ಲಾಹನು ನಮಗೆ ತೌಫೀಕ್ ನೀಡಲಿ, ಎಲ್ಲ ತೊಂದರೆಗಳಿಂದ ನಮ್ಮನ್ನು ಕಾಪಾಡಲಿ. ಆಮೀನ್.